ಎಲ್ಲರಿಗೂ ನನ್ನ ನಮಸ್ಕಾರ. ಇಂದು ನಾವು ಒಂಬತ್ತನೇ ತರಗತಿಯ ವಿಜ್ಞಾನ ಭಾಗ ಎರಡರ ಜೀವಿಗಳಲ್ಲಿ ವೈವಿಧ್ಯತೆ ಎಂಬ ಅಧ್ಯಾಯದ ಕುರಿತು ತಿಳಿದುಕೊಳ್ಳೋಣ. ಪರಿವಿಡಿ, ಜೀವಿಗಳ ವರ್ಗೀಕರಣದ ಪರಿಕಲ್ಪನೆ, ಶಿಲೀಂಧ್ರಗಳ ರಚನೆ, ಅನಾವೃತ ಮತ್ತು ಆವೃತ ಬೀಜ ರಚನೆ, ಸಂಧಿಪದಿಗಳ ದೇಹ ರಚನೆ, ಕಶೇರುಕ ಪ್ರಾಣಿಗಳ ವರ್ಗೀಕರಣ, ಪ್ರೊಟಿಸ್ಟಾ ಸಾಮ್ರಾಜ್ಯದ ರಚನೆ, ಸರೀಸೃಪಗಳು. ಮೊದಲನೆಯದಾಗಿ ಜೀವಿಗಳ ವರ್ಗೀಕರಣ. ಎಲ್ಲ ಜೀವಿಗಳನ್ನು ಅವುಗಳ ದೇಹರಚನಾ ವಿನ್ಯಾಸ ಮತ್ತು ಕಾರ್ಯಗಳ ಆಧಾರದ ಮೇಲೆ ಗುರುತಿಸಲಾಗಿದೆ. ಕೆಲವು ಗುಣಲಕ್ಷಣಗಳು ಜೀವಿಯ ದೇಹರಚನೆಯ ವಿನ್ಯಾಸದಲ್ಲಿ ಬೇರೆ ಜೀವಿಗಳಿಗಿಂತ ವಿಸ್ತೃತ ಶ್ರೇಣಿಯ ಬದಲಾವಣೆಗಳನ್ನು ಉಂಟುಮಾಡುತ್ತದೆ. ಜೀವಿಗಳನ್ನು ಅವುಗಳ ದೇಹರಚನಾ ವಿನ್ಯಾಸ ಮತ್ತು ಕಾರ್ಯಗಳ ಆಧಾರದ ಮೇಲೆ ಗುರುತಿಸಲಾಗಿದೆ. ಆರ್ ಎಚ್ ವಿಟಾಕರ್ ಅವರು ಒಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಐದು ಸಾಮ್ರಾಜ್ಯಗಳನ್ನು ಪ್ರತಿಪಾದಿಸಿದ್ದಾರೆ. Monera, Protista, Fungi, Plantae and Animalia. Monera ಸಾಮ್ರಾಜ್ಯ, ಪ್ರೊಟಿಸ್ಟಾ ಸಾಮ್ರಾಜ್ಯ, ಶಿಲೀಂಧ್ರಗಳು, ಸಸ್ಯ ಸಾಮ್ರಾಜ್ಯ ಹಾಗೂ ಪ್ರಾಣಿ ಸಾಮ್ರಾಜ್ಯ. ಇದನ್ನು ಆರ್ ಎಚ್ ವಿಟಾಕರ್ ಅವರು ಪ್ರತಿಪಾದಿಸಿದ್ದಾರೆ. ಶಿಲೀಂಧ್ರಗಳು ಇವು ಪರಪೋಷಕ ಯುಕ್ಯಾರಿಯೋಟಿಕ್ ಜೀವಿಗಳು. ಇವು ಕೊಳೆಯುತ್ತಿರುವ ಸಾವಯವ ವಸ್ತುಗಳನ್ನು ಆಹಾರವಾಗಿ ಬಳಸುತ್ತವೆ. ಆದ್ದರಿಂದ ಇವುಗಳನ್ನು ಕೊಳೆತೀನಿಗಳು ಎಂದು ಕರೆಯುತ್ತಾರೆ. ಕೊಳೆಯುತ್ತಿರುವ ಸಾವಯವ ವಸ್ತುಗಳನ್ನು ಇವರು ಆಹಾರವಾಗಿ ಬಳಸುವುದರಿಂದ ಇವುಗಳನ್ನು ನಾವು ಕೊಳೆತೀನಿಗಳು ಎಂದು ಕರೆಯುತ್ತಾರೆ. ಇವುಗಳಲ್ಲಿನ ಬಹಳಷ್ಟು ಜೀವಿಗಳು ಅವುಗಳ ಜೀವನದ ನಿರ್ದಿಷ್ಟ ಹಂತದಲ್ಲಿ ಬಹುಕೋಶೀಯ ಜೀವಿಗಳಾಗುವ ಸಾಮರ್ಥ್ಯವನ್ನು ಹೊಂದಿದೆ. ಇವುಗಳಲ್ಲಿನ ಕೋಶಭಿತ್ತಿಯು ಸಂಕೀರ್ಣ ಶರ್ಕರ ಘಟಕವಾದ ಕೈಟಿನ್ನಿಂದ ಮಾಡಲ್ಪಟ್ಟಿದೆ. ಕೋಶಭಿತ್ತಿಯು ಕೈಟಿನ್ನಿಂದ ಮಾಡಲ್ಪಟ್ಟಿರುತ್ತದೆ. ಹಾಗೆಯೇ ಕೆಲವು ಶಿಲೀಂಧ್ರ ಪ್ರಭೇದಗಳು ನೀಲಿ ಹಸಿರು ಶೈವಲಗಳೊಂದಿಗೆ ಒಂದಕ್ಕೊಂದು ಶಾಶ್ವತ ಹೊಂದಾಣಿಕೆಯನ್ನು ಜೀವಿಸುತ್ತದೆ. ಅಂತಹ ಸಂಬಂಧವನ್ನು ನಾವು ಸಹಜೀವನ ಅಥವಾ ಕೂಡು ಜೀವನ ಎಂದು ಕರೆಯುತ್ತಾರೆ. ಕಲ್ಲು ಹೂಗಳು ಈ ರೀತಿಯ ಸಹಜೀವನವನ್ನು ನಡೆಸುತ್ತವೆ. ನೀವು ಸಾಮಾನ್ಯವಾಗಿ ಮರದ ತೊಗಟೆಯ ಮೇಲೆ ಆಗುವ ಅಣಬೆಗಳನ್ನು ಗಮನಿಸುತ್ತೀರಿ. ಈ ಅಣಬೆಗಳು ಶಿಲೀಂಧ್ರಗಳಿಗೆ ಒಂದು ಅತ್ಯುತ್ತಮ ಉದಾಹರಣೆಯಾಗಿದೆ.
ಅನಾವೃತ ಬೀಜ ಸಸ್ಯಗಳು. ಸಸ್ಯ ಸಾಮ್ರಾಜ್ಯಗಳಲ್ಲಿ ಒಂದಾದ ಅನಾವೃತ ಮತ್ತು ಆವೃತ ಬೀಜ ಸಸ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಅನಾವೃತ ಬೀಜ ಸಸ್ಯಗಳು ಜಿಮ್ನೋಸ್ಪರ್ಮ್ಸ್ ಈ ಪದವು ಗ್ರೀಕ್ ಭಾಷೆಯ ಎರಡು ಪದಗಳಿಂದಾಗಿದೆ. ಜಿಮ್ನೋ ಎಂದರೆ ನಗ್ನ ಮತ್ತು ಸ್ಪರ್ಮಾ ಎಂದರೆ ಬೀಜ. ಇವುಗಳನ್ನು ಅನಾವೃತ ಬೀಜ ಸಸ್ಯಗಳು ಎನ್ನಬಹುದು. ಈ ಗುಂಪಿನ ಸಸ್ಯಗಳ ಬೀಜಗಳು ನಗ್ನವಾಗಿರುತ್ತವೆ ಮತ್ತು ಸಾಮಾನ್ಯವಾಗಿ ಬಹುವಾರ್ಷಿಕ ನಿತ್ಯ ಹರಿದ್ವರ್ಣ ಗಟ್ಟಿಯಾದ ಕಾಂಡವನ್ನು ಇವು ಹೊಂದಿರುತ್ತವೆ. ಅನಾವೃತ ಬೀಜ ಸಸ್ಯ ಅಂದರೆ ಬೀಜವು ಆವೃತವಾಗಿರುವುದಿಲ್ಲ. ಆವೃತವಾಗಿರದ ಬೀಜ ಸಸ್ಯಗಳಿಗೆ ಅನಾವೃತ ಬೀಜ ಸಸ್ಯಗಳು ಎಂದು ನಾವು ಕರೆಯುತ್ತೇವೆ. ಉದಾಹರಣೆ ಪೈನಸ್, ಸೈಕಸ್. ಹಾಗೆಯೇ ಆವೃತ ಬೀಜ ಸಸ್ಯಗಳು. ಆವೃತ ಬೀಜ ಸಸ್ಯಗಳಲ್ಲಿ ಆಂಜಿಯೋಸ್ಪರ್ಮ್ಸ್ ಈ ಪದವು ಗ್ರೀಕ್ ಭಾಷೆಯ ಎರಡು ಪದಗಳಿಂದಾಗಿದೆ. ಆಂಜಿಯೋ ಎಂದರೆ ಆವೃತವಾದ, ಸ್ಪರ್ಮಾ ಎಂದರೆ ಬೀಜ. ಬೀಜಗಳು ಹಣ್ಣಿನಂತಹ ಮಾರ್ಪಾಡಾದ ರಚನೆಯ ಒಳಗೆ ಬೆಳೆಯುತ್ತವೆ. ಇವು ಆವೃತ ಬೀಜ ಸಸ್ಯಗಳು. ಇವುಗಳನ್ನು ಹೂ ಬಿಡುವ ಸಸ್ಯಗಳು ಎಂದು ಕರೆಯುತ್ತಾರೆ. ಬೀಜದಲ್ಲಿನ ಬೀಜದಳಗಳನ್ನು ಆಧರಿಸಿ ಆವೃತ ಬೀಜ ಸಸ್ಯಗಳನ್ನು ಎರಡು ಗುಂಪುಗಳಾಗಿ ವಿಭಾಗಿಸಿದೆ. ಸಸ್ಯದ ಬೀಜಗಳು ಒಂದು ಬೀಜದಳವನ್ನು ಹೊಂದಿದ್ದರೆ ಏಕದಳ ಸಸ್ಯಗಳೆನ್ನುವರು. ಸಸ್ಯದ ಬೀಜದಲ್ಲಿ ಎರಡು ಬೀಜಗಳಿದ್ದರೆ ದ್ವಿದಳ ಸಸ್ಯಗಳೆಂದು ಕರೆಯುವರು. ಆವೃತ ಬೀಜ ಸಸ್ಯಗಳು ಇವುಗಳು ಆವೃತವಾಗಿರುತ್ತವೆ. ಬೀಜಗಳು ಆವೃತವನ್ನು ಹೊಂದಿರುತ್ತದೆ, ಹಾಗಾಗಿ ಆವೃತ ಬೀಜ ಸಸ್ಯಗಳು ಎಂದು ಎನಿಸಿಕೊಳ್ಳುತ್ತವೆ. ಆವೃತ ಮತ್ತು ಅನಾವೃತ ಬೀಜ ಸಸ್ಯಗಳು ಇವುಗಳು ಒಂದಕ್ಕೊಂದು ಹೋಲಿಕೆಯಾಗುವುದಿಲ್ಲ. ಆವೃತ ಬೀಜ ಸಸ್ಯಗಳಲ್ಲಿ ಬೀಜಗಳು ನಗ್ನವಾಗಿರುತ್ತದೆ. ಅನಾವೃತ ಬೀಜ ಸಸ್ಯಗಳು ಇವುಗಳಲ್ಲಿ ಬೀಜಗಳನ್ನು ಹೊಂದಿರುತ್ತವೆ. ಸಂಧಿಪದಿಗಳು ಇವು ಪ್ರಾಣಿ ವಂಶಗಳಲ್ಲಿ ಅತಿ ದೊಡ್ಡ ವಂಶವಾಗಿದೆ. ಈ ಪ್ರಾಣಿಗಳ ದೇಹವು ದ್ವಿಪಾರ್ಶ್ವ ಸಮಮಿತಿ ಮತ್ತು ವಲಯಗಳಿಂದಾದ ದೇಹವನ್ನು ಹೊಂದಿದೆ. ಇವು ತೆರೆದ ಪರಿಚಲನಾ ವ್ಯವಸ್ಥೆಯನ್ನು ಹೊಂದಿದೆ. ಆದುದರಿಂದ ರಕ್ತವು ನಿರ್ದಿಷ್ಟವಾದ ರಕ್ತನಾಳಗಳಲ್ಲಿ ಹರಿಯುವುದಿಲ್ಲ. ದೇಹಾಂತರಾವಕಾಶವು ರಕ್ತದಿಂದ ತುಂಬಿಕೊಂಡಿದೆ. ಇವುಗಳಲ್ಲಿ ಕೀಲುಕಾಲುಗಳು ಕಂಡುಬರುತ್ತವೆ. ಆರ್ಥ್ರೋಪೋಡಾ ಪದದ ಅರ್ಥ ಕೀಲುಕಾಲುಗಳನ್ನು ಹೊಂದಿರುವ.
ಇವುಗಳಿಗೆ ಕೆಲವು ಪರಿಚಿತವಾದ ಉದಾಹರಣೆಗಳೆಂದರೆ ಸಿಗಡಿ, ಚಿಟ್ಟೆಗಳು, ನೊಣ, ಜೇಡ ಇತ್ಯಾದಿ. ಈ ಸಂಧಿಪದಿಗಳು ಪ್ರಾಣಿ ವಂಶಗಳಲ್ಲಿ ಅತಿ ದೊಡ್ಡ ವಂಶವಾಗಿದೆ. ಉದಾಹರಣೆ ಚಿಟ್ಟೆ, ಶತಪದಿ, ಜೇಡ ಹಾಗೆ ನೊಣ. ಇವು ಅನೇಕ ಕೀಲುಕಾಲುಗಳನ್ನು ಹೊಂದಿರುತ್ತವೆ. ಕಶೇರುಕಗಳು. ಈ ಪ್ರಾಣಿಗಳು ನೈಜವಾದ ಕಶೇರುಕ ಸ್ತಂಭ ಮತ್ತು ಅಂತರ್ಕಂಕಾಲ ವ್ಯವಸ್ಥೆಯನ್ನು ಹೊಂದಿದೆ. ಇದು ಸ್ನಾಯುಗಳನ್ನು ವಿವಿಧ ಸ್ಥಾನಗಳಲ್ಲಿ ಸಂಪೂರ್ಣವಾಗಿ ಜೋಡಿಸಿ ಸರಾಗವಾದ ಚಲನೆಗೆ ಅನುವು ಮಾಡಿಕೊಡುತ್ತದೆ. ಕಶೇರುಕಗಳು ದ್ವಿಪಾರ್ಶ್ವ ಸಮಮಿತಿ ಹೊಂದಿದ್ದು ಮುಪ್ಪದರದ ಜೀವಿಗಳಾಗಿವೆ. ಇವು ದೇಹಾಂತರಾವಕಾಶವನ್ನು ಹೊಂದಿವೆ ಮತ್ತು ವಲಯಗಳಿಂದ ಕೂಡಿದ ಹಾಗೂ ಭಿನ್ನವಾದ ಸಂಕೀರ್ಣ ಅಂಗಾಂಶಗಳು ಮತ್ತು ಅಂಗಗಳಿಂದ ಕೂಡಿದ ದೇಹವನ್ನು ಹೊಂದಿದೆ. ಎಲ್ಲ ಕಶೇರುಕಗಳು ಕಾರ್ಡೇಟ್ಸ್ ಈ ಕೆಳಗಿನ ಲಕ್ಷಣಗಳನ್ನು ಹೊಂದಿದೆ. ಕಶೇರುಕಗಳು ಅಂದರೆ ಕಾರ್ಡೇಟ್ಸ್, ಇವುಗಳ ಲಕ್ಷಣಗಳನ್ನು ನೋಡುವುದಾದರೆ ಇವುಗಳು ನೋಟೋಕಾರ್ಡನ್ನು ಹೊಂದಿರುತ್ತದೆ. ಕಶೇರುಕಗಳಲ್ಲಿ ಪ್ರಮುಖವಾದದ್ದು ನೋಟೋಕಾರ್ಡ್. ನೋಟೋಕಾರ್ಡ್ ಹೊಂದಿದ ಎಲ್ಲ ಪ್ರಾಣಿಗಳನ್ನು ನಾವು ಕಶೇರುಕಗಳು ಎಂದು ಕರೆಯುತ್ತೇವೆ. ಹಾಗೆಯೇ ಬೆನ್ನಿನ ಭಾಗದಲ್ಲಿ ನರಹುರಿಯನ್ನು ಹೊಂದಿದೆ. ಮುಪ್ಪದರದ ಪ್ರಾಣಿಗಳಾಗಿವೆ ಹಾಗೂ ಒಂದು ಜೊತೆ ಕಿವಿರು ಕವಚಗಳನ್ನು ಹೊಂದಿದೆ. ದೇಹಾಂತರಾವಕಾಶವನ್ನು ಕೂಡ ಹೊಂದಿರುತ್ತದೆ. ಕಶೇರುಕಗಳನ್ನು ನಾವು ಐದು ವರ್ಗಗಳಾಗಿ ಗುಂಪುಗೂಡಿಸುತ್ತೇವೆ. ಕಶೇರುಕಗಳು ಐದು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೇದಾಗಿ ಮೀನುಗಳು, ಸರೀಸೃಪಗಳು, ಸ್ತನಿಗಳು, ಪಕ್ಷಿಗಳು, ಉಭಯವಾಸಿಗಳು. ಈ ಐದು ಕಶೇರುಕಗಳ ಐದು ವರ್ಗಗಳಾಗಿವೆ. ಮೀನುಗಳು. ಮೀನುಗಳು ಒಂದು ಕಶೇರುಕದಲ್ಲಿ ಕಶೇರುಕದ ಒಂದು ವರ್ಗವಾಗಿದೆ. ಇವು ಸಂಪೂರ್ಣ ಜಲವಾಸಿಗಳು. ಇವುಗಳ ಚರ್ಮವು ಹುರುಪೆ ಅಥವಾ ಫಲಕಗಳಿಂದ ಆವೃತವಾಗಿದೆ. ಇವು ಕಿವಿರುಗಳನ್ನು ಬಳಸಿ ನೀರಿನಲ್ಲಿ ವಿಲೀನವಾಗಿರುವ ಆಕ್ಸಿಜನ್ನನ್ನು ಪಡೆಯುತ್ತದೆ. ಹಾಗೆಯೇ ಸರೀಸೃಪಗಳು, ರೆಪ್ಟೈಲ್ಸ್, ಇವುಗಳು ಶೀತರಕ್ತ ಪ್ರಾಣಿಗಳಾಗಿದ್ದು ಹುರುಪೆಗಳಿಂದ ಕೂಡಿದ ಚರ್ಮ ಮತ್ತು ಶ್ವಾಸಕೋಶಗಳಿಂದ ಉಸಿರಾಟ ಕ್ರಿಯೆಯನ್ನು ಮಾಡುತ್ತದೆ. ಸ್ತನಿಗಳು. ಸ್ತನಿಗಳು ಇವು ಬಿಸಿರಕ್ತ ಪ್ರಾಣಿಗಳಾಗಿದ್ದು ತಮ್ಮ ಮರಿಗಳಿಗೆ ಹಾಲುಣಿಸಿ ಪೋಷಣೆ ನೀಡಲು ಸ್ತನ್ಯ ಗ್ರಂಥಿಗಳನ್ನು ಹೊಂದಿದೆ. ಇವುಗಳ ಚರ್ಮ ರೋಮಗಳಿಂದ ಕೂಡಿದ್ದು ಬೆವರು ಗ್ರಂಥಿ ಮತ್ತು ತೈಲ ಗ್ರಂಥಿಗಳನ್ನು ಇವು ಹೊಂದಿರುತ್ತವೆ.
ಪಕ್ಷಿಗಳು ಇವು ಬಿಸಿರಕ್ತ ಪ್ರಾಣಿಗಳಾಗಿವೆ ಮತ್ತು ನಾಲ್ಕು ಕೋಣೆಯ ಹೃದಯವನ್ನು ಇವು ಹೊಂದಿರುತ್ತವೆ. ಇವು ಮೊಟ್ಟೆಗಳನ್ನಿಡುವ ಪ್ರಾಣಿಗಳಾಗಿವೆ. ಇವುಗಳ ದೇಹವು ಗರಿಗಳಿಂದ ಆವೃತವಾಗಿರುತ್ತದೆ. ಉಭಯವಾಸಿಗಳು ಇವುಗಳು ಕೂಡ ಕಶೇರುಕಗಳಲ್ಲಿ ಒಂದಾಗಿದೆ. ಹಾಗೆಯೇ ಈ ಪ್ರಾಣಿಗಳು ಮೀನುಗಳಿಗಿಂತ ಭಿನ್ನವಾಗಿದ್ದು ಇವುಗಳಲ್ಲಿ ಹುರುಪೆಗಳಿಲ್ಲ. ಇವು ಚರ್ಮಗಳಲ್ಲಿ ಶ್ಲೇಷ್ಮ ಗ್ರಂಥಿಗಳನ್ನು ಹೊಂದಿದೆ ಮತ್ತು ಮೂರು ಕೋಣೆಗಳಿಂದಾದ ಹೃದಯವನ್ನು ಹೊಂದಿರುತ್ತದೆ. ಉಸಿರಾಟ ಕ್ರಿಯೆಯು ಕಿವಿರುಗಳ ಮೂಲಕ ಅಥವಾ ಶ್ವಾಸಕೋಶಗಳಿಂದ ನಡೆಸುತ್ತವೆ. ಇನ್ನು ಪ್ರೊಟಿಸ್ಟಾ ಇದು ಹಲವು ಬಗೆಯ ಏಕಕೋಶೀಯ ಯುಕ್ಯಾರಿಯೋಟಿಕ್ ಜೀವಿಗಳನ್ನು ಒಳಗೊಂಡಿದೆ. ಇವುಗಳಲ್ಲಿ ಕೆಲವು ಜೀವಿಗಳು ಚಲಿಸಲು ಕೂದಲಿನಂತಹ ಸೀಲಿಯಾ ಅಥವಾ ಚಾಟಿಯಂತಹ ಕಶಾಂಗಗಳನ್ನು ಹೊಂದಿವೆ. ಅಂದರೆ ಇವು ಸೀಲಿಯಾ ಮತ್ತು ಚಾಟಿಯಂತಹ ಕಶಾಂಗಗಳಿಂದ ಚಲಿಸುತ್ತವೆ. ಇವು ಸ್ವಪೋಷಕಗಳು ಅಥವಾ ಪರಪೋಷಕಗಳು. ಏಕಕೋಶೀಯ ಶೈವಲಗಳು, ಡಯಾಟಮ್ಗಳು ಮತ್ತು ಪ್ರೋಟೋಜೋವಾಗಳು ಈ ಗುಂಪಿನ ಕೆಲವು ಜೀವಿಗಳು. ಪ್ರೋಟೋಜೋವಾ ಇದು ಒಂದು ಉದಾಹರಣೆ ಆಗಿದೆ. ಪ್ರೊಟಿಸ್ಟಾ ಒಂದು ಸಾಮ್ರಾಜ್ಯಕ್ಕೆ ಇದು ಒಂದು ಉದಾಹರಣೆಯಾಗಿದೆ. ಸರೀಸೃಪಗಳು ಇವು ಪ್ರಾಣಿಗಳಾಗಿದ್ದು ಹುರುಪೆಗಳಿಂದ ಕೂಡಿದ ಚರ್ಮ ಮತ್ತು ಶ್ವಾಸಕೋಶಗಳಿಂದ ಉಸಿರಾಟ ಕ್ರಿಯೆಯನ್ನು ಮಾಡುತ್ತದೆ. ಬಹುತೇಕ ಸರೀಸೃಪಗಳೆಲ್ಲವೂ ಮೂರು ಕೋಣೆಗಳ ಹೃದಯ ಹೊಂದಿದ್ದು ಮೊಸಳೆಗಳು ಮಾತ್ರ ನಾಲ್ಕು ಕೋಣೆಗಳ ಹೃದಯವನ್ನು ಹೊಂದಿದೆ. ಸರೀಸೃಪಗಳಲ್ಲಿ ಮೊಸಳೆಗಳು ಮಾತ್ರ ನಾಲ್ಕು ಕೋಣೆಗಳ ಹೃದಯವನ್ನು ಹೊಂದಿರುತ್ತವೆ. ಇವು ಗಟ್ಟಿಯಾದ ಹೊದಿಕೆಯಿಂದ ಕೂಡಿದ ಮೊಟ್ಟೆಗಳನ್ನು ಇಡುತ್ತವೆ ಮತ್ತು ಉಭಯವಾಸಿಗಳ ರೀತಿ ಇವುಗಳಿಗೆ ಮೊಟ್ಟೆಗಳನ್ನಿಡಲು ನೀರಿನ ಅವಶ್ಯಕತೆ ಇರುವುದಿಲ್ಲ. ಇವುಗಳು ನೀರಿನ ಅವಶ್ಯಕತೆ ಇಲ್ಲದೆ ಮೊಟ್ಟೆಗಳನ್ನು ಇಡುತ್ತವೆ. ಆದರೆ ಉಭಯವಾಸಿಗಳಿಗೆ ನೀರಿನ ಅವಶ್ಯಕತೆ ಇರುತ್ತದೆ. ಸರೀಸೃಪಗಳಲ್ಲಿ ಹಾವುಗಳು, ಆಮೆಗಳು, ಹಲ್ಲಿ ಮತ್ತು ಮೊಸಳೆಗಳು ಬರುತ್ತವೆ. ಹಾವುಗಳು, ಆಮೆಗಳು, ಹಲ್ಲಿ ಮತ್ತು ಮೊಸಳೆಗಳು ಈ ವರ್ಗಕ್ಕೆ ಸೇರುತ್ತವೆ. ಸರೀಸೃಪಗಳು ಉದಾಹರಣೆ ಹಾವು, ಮೊಸಳೆ, ಹಲ್ಲಿ, ಆಮೆ ಇವೆಲ್ಲವೂ ಸರೀಸೃಪಗಳಿಗೆ ಉದಾಹರಣೆಗಳಾಗಿವೆ. ಧನ್ಯವಾದಗಳು.